ನಮಸ್ಕಾರ. ಆಜಪ್ಪ, ಕನ್ನಡ ಭಾಷಾ ಶಿಕ್ಷಕರು, ಮೊರಾರ್ಜಿ ದೇಸಾಯಿ ಮಾದರಿ ವಸತಿ ಶಾಲೆ, ಗಬ್ಬೂರು, ತಾಲೂಕಾ ದೇವದುರ್ಗ, ಜಿಲ್ಲೆ ರಾಯಚೂರು. Bandara Prakashana ಮಸ್ಕಿ ಇದರ ಸಂಸ್ಥಾಪಕರಾದಂಥ ಪರಶುರಾಮ್ ಕೊಡಗುಂಟಿಯವರು ಸಾಹಿತ್ಯಿಕವಾಗಿ ಅನೇಕ ಕಾರ್ಯಕ್ರಮಗಳನ್ನು ಸಂಯೋಜನೆ ಮಾಡ್ತಿದ್ದಾರೆ. ಅದರಲ್ಲಿ ಹೈದರಾಬಾದ್ ಕರ್ನಾಟಕದ ಲೇಖಕರು ಮತ್ತು ಕವಿಗಳು ಬರೆದಿರುವಂಥ ಪದ್ಯವನ್ನು ವಾಚನ ಮಾಡಬೇಕೆಂಬ ಒಂದು ಆಸಕ್ತಿಯ ಮೇರೆಗೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಇದರ ಆಯೋಜಕರಾದಂಥ ರಾಮಕೃಷ್ಣ ಸುಗತ್ ಅವರು ಮತ್ತು ಪರಶುರಾಮ್ ಕೊಡಗುಂಟಿ ಅವರಿಗೆ ನನಗೆ ಒಂದು ಅವಕಾಶ ಮಾಡಿಕೊಟ್ಟದಕ್ಕಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ನಾನು ಇವತ್ತು ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕದಲ್ಲಿ ಮತ್ತು ಅವಿಭಾಜಿತ ರಾಯಚೂರು ಜಿಲ್ಲೆಯ ಶ್ರೇಷ್ಠ ಸಾಹಿತಿಯಾದಂಥ ಸಿದ್ದಯ್ಯ ಪುರಾಣಿಕ್ ಅವರು ಇದ್ದಾರೆ. ಆ ಸಿದ್ದಯ್ಯ ಪುರಾಣಿಕರು ಆಡಳಿತಾತ್ಮಕ ಪರೀಕ್ಷೆಯಲ್ಲಿ ಯಶಸ್ವಿಯಾಗಿ ಉತ್ತಮ ಆಡಳಿತಗಾರರಾಗಿ ಮತ್ತು ಪ್ರವೃತ್ತಿಯಿಂದ ಅನೇಕ ಸಾಹಿತ್ಯಿಕ ಕೃತಿಗಳನ್ನು ರಚಿಸಿದ್ದಾರೆ. ಅದರಲ್ಲಿ ಕವನ ಸಂಕಲನ, ಕಥೆಗಳು, ಕಾದಂಬರಿಗಳು, ನಾಟಕಗಳು, ಜೀವನ ಚರಿತ್ರೆಗಳು ಮತ್ತು ಪ್ರ ಮಕ್ಕಳ ಸಾಹಿತ್ಯವನ್ನು ಕೂಡ ರಚಿಸಿದ್ದಾರೆ. ಅದರಲ್ಲಿ ಬಹುಮುಖ್ಯವಾಗಿ ಇವತ್ತು ಅವರು ಬರೆದಿರುವಂಥ ಒಂದು ಕವನ ಕನ್ನಡದ ಸಾಹಿತ್ಯದಲ್ಲಿ ಮತ್ತು ಕನ್ನಡ ನಾಡಿನಲ್ಲಿ ಅತಿ ಹೆಚ್ಚು ಚರ್ಚೆಗೊಳವ ಚರ್ಚೆಗೆ ಒಳಪಟ್ಟಿರುವಂಥ ಪದ್ಯವಾದ ಅಥವಾ ಕವಿತೆವಾದಂಥ ಮೊದಲು ಮಾನವನಾಗು.
Yellow, U W W T
ಈ ಪದ್ಯವನ್ನು ನಾನು ಗೂಗಲಲ್ಲಿ ತೆಗೆದುಕೊಂಡಿದ್ದೇನೆ. ಆ ಪದ್ಯವನ್ನು ನಾನು ವಾಚನ ಮಾಡ್ತಿದ್ದೀನಿ.
Z
ಮೊದಲು ಮಾನವನಾಗು,
green color.
ಓದಿ ಬ್ರಾಹ್ಮಣನಾಗು, ಖಾದಿ ಕ್ಷತ್ರಿಯನಾಗು. ಓದಿ ಬ್ರಾಹ್ಮಣನಾಗು, ಖಾದಿ ಕ್ಷತ್ರಿಯನಾಗು. ಶೂದ್ರ ವೈಶ್ಯನೇ ಆಗು, ಶೂದ್ರ ವೈಶ್ಯನೇ ಆಗು. ದುಡಿದು ಗಳಿಸಿ ಏನಾದರೂ ಆಗು, ದುಡಿದು ಗಳಿಸಿ ಏನಾದರೂ ಆಗು. ಮೊದಲು ಮಾನವನಾಗು, ಮೊದಲು ಮಾನವನಾಗು. ನಿನ್ನ ಒಲವಿನಂತಾಗು ಏನಾದರೂ ಸರಿಯೇ, ನಿನ್ನ ಒಲವಿನಂತಾಗು ಏನಾದರೂ ಸರಿಯೇ. ಮೊದಲು ಮಾನವನಾಗು, ಮೊದಲು ಮಾನವನಾಗು. ಇಂದು ಮುಸ್ಲಿಮನಾಗು, ಬೌದ್ಧ ಕ್ರೈಸ್ತನೇ ಆಗು. ಇಂದು ಮುಸ್ಲಿಮನಾಗು, ಬೌದ್ಧ ಕ್ರೈಸ್ತನೇ ಆಗು. ಚಾರ್ವಾಕನೇ ಆಗು, ಚಾರ್ವಾಕನೇ ಆಗು. ಭೋಗ ಬಯಸಿ, ಭೋಗ ಬಯಸಿ ಏನಾದರೂ ಆಗು, ಮೊದಲು ಮಾನವನಾಗು. ಏನಾದರೂ ಆಗು, ಮೊದಲು ಮಾನವನಾಗು. ರಾಜಕಾರಣಿಯಾಗು, ರಾಷ್ಟ್ರಭಕ್ತನೇ ಆಗು. ರಾಜಕಾರಣಿಯಾಗು, ರಾಷ್ಟ್ರಭಕ್ತನೇ ಆಗು. ಕಲೆಗಾರ, ವಿಜ್ಞಾನಿ, ವ್ಯಾಪಾರಿಯಾಗು. ಕಲೆಗಾರ, ವಿಜ್ಞಾನಿ, ವ್ಯಾಪಾರಿಯಾಗು. ಏನಾದರೂ ಆಗು, ಮೊದಲು ಮಾನವನಾಗು. ಏನಾದರೂ ಆಗು, ಮೊದಲು ಮಾನವನಾಗು. ನೀ ಬಯಸಿದಂತಾಗು, ನೀ ಬಯಸಿದಂತಾಗು. ಏನಾದರೂ ಸರಿಯೇ, ಮೊದಲು ಮಾನವನಾಗು. ಏನಾದರೂ ಸರಿಯೇ, ಮೊದಲು ಮಾನವನಾಗು, ಮೊದಲು ಮಾನವನಾಗು, ಮೊದಲು ಮಾನವನಾಗು.
Namah Shivaya.